Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಎಲ್ರಿಗೂ welcome to my channel. ಇವತ್ತು ಸಾಯಂಕಾಲದ ರೂಟೀನ್ ತೋರ್ಸೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಾಯಂಕಾಲ ವ್ಲಾಗ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಕರೆಂಟ್ ಹೊರ್ಟೋಯ್ತು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನನ್ನ ಮಗ ಕೂಡ ಸ್ಕೂಲಿಂದ ಬಂದಿದ್ದಾನೆ, ಅವನಿಗೆ ಸ್ವಲ್ಪ ಊಟ ಎಲ್ಲ ಮಾಡಿಸ್ಬಿಟ್ಟು ಮೇಲ್ಗಡೆ ಅವ್ರು ಆಟ ಆಡ್ತೀನಿ ಅಂತ ಹೇಳ್ತಿದ್ದಾರೆ ಮನೆ ಮೇಲೆ. ಅವ್ರು ಆಟ ಆಡ್ತಿರ್ತಾರೆ, ನಾನು ಅಷ್ಟೊತ್ತು ಸ್ವಲ್ಪ ಸಾಯಂಕಾಲ ಚೌಳಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೇಲ್ಗಡೆನೇ ತಗೊಂಡು ಹೋಗ್ತಿದ್ದೀನಿ. ಕಟ್ ಮಾಡಿ ಚಾಕುಯಿಂದ ಕಟ್ ಮಾಡಿ ಮಾಡೋ ಚೌಳಿಕಾಯಿ ಪಲ್ಯಗಿಂತಲೂ ಕೈಯಿಂದ ಮುರಿದ್ಬಿಟ್ಟು ಮಾಡೋ ಚೌಳಿಕಾಯಿ ಪಲ್ಯನೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಮೇಲೆ ಅವ್ರು ಆಟ ಆಡ್ತಾರೆ, ನಾನು ಸ್ವಲ್ಪ ಚೌಳಿಕಾಯಿ ಮುರ್ಕೊಂಡು ಬರ್ತೀನಿ. ಬನ್ನಿ ಮೇಲೆ ಹೋಗೋಣ. ನೋಡ್ಬೋದು ನನ್ನ ಮಗ ಆಲ್ರೆಡಿ ಹೋಗಿದ್ದಾನೆ, ಇವಳು ಹೋಗ್ತಿದ್ದಾಳೆ. ಮೇಲೆ ಸ್ವಲ್ಪ ಚೆನ್ನಾಗಿರುತ್ತೆ ಆಟ ಆಡ್ಸೋದಕ್ಕೆ, ಸುತ್ತಲೂ ನೋಡಿಕೊಂಡು ಆಟ ಆಡ್ತಾರೆ ಅವರು. ಹೋಗಿದ್ದಾನೆ ಅವನು ಆಲ್ರೆಡಿ, ನಾನು ಹೋಗ್ತಿದ್ದೀನಿ, ತಗೊಂಡೇ ಹೋಗ್ತಿದ್ದೀನಿ. ಮೇಲೇ ಮಾ ಚೌಳಿಕಾಯಿ ಮುರ್ಕೊಂಡು ಬಂದರೆ ಆಗುತ್ತೆ ಅಂತ. ಮತ್ತು ಅವನಿಗೆ ಓದಿಸ್ಬೇಕು. ನೋಡ್ಬೋದು ಫ್ರೆಂಡ್ಸ್, ಬಂದ್ವಿ. ಅಲ್ಲಿ ಇಟ್ಟಿದ್ದೀನಿ ಚೌಳಿಕಾಯಿ ಮುರಿಯೋದಕ್ಕೆ ಅಂತ ಒಂದು ಪ್ಲೇಟ್ ಕೂಡ ತಂದಿದ್ದೀನಿ. ಅವ್ರು ಆಟ ಆಡ್ತಾರೆ ಇವಾಗ. ಹಾಯ್, ನೀನು ಹಾಯ್ ಮಾಡು ಮಗನೇ.
ಹಾಯ್.
ಆಟ ಆಡ್ರಿ.
Toy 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 toy.
ನಾಟಿ ಚೌಳಿಕಾಯಿ ಪಲ್ಯ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿಗೆ ಜೋಳದ ರೊಟ್ಟಿಗೆ ಅಂತೂ ಸೂಪರ್ ಕಾಂಬಿನೇಷನು. ನಾನು ಇವಾಗ ಜೋಳದ ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಗುರೆಳ್ಳು ಪುಡಿ, ಸ್ವಲ್ಪ ಶೇಂಗಾ ಪೌಡ್ರು ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸೂಪರಾಗಿರುತ್ತೆ.
ಮನೆ ಮೇಲೆ ಬಂದರೆ ಸುತ್ತಲೂ ನೋಡಿಕೊಂಡು ಚೆನ್ನಾಗಿ ಆಟ ಆಡ್ತಾರೆ ಅವರು. ಅದರಲ್ಲೂ ಕರೆಂಟ್ ಬೇರೆ ಹೊರ್ಟೋಗಿದೆ. ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅವ್ರದ್ದು ಆಟ ಆಡೋದು ಮುಗಿಯುತ್ತೆ, ನನ್ನ ಕೆಲಸನೂ ಮುಗಿಯುತ್ತೆ ಅಂತ ಕರ್ಕೊಂಡು ಬಂದಿದ್ದೀನಿ. ಈ ರೀತಿ ಚೌಳಿಕಾಯಿ ಇರುತ್ತಲ್ವ, ಇದ್ರದ್ದು ಹಿಂದೆಗಡೆದು ಮತ್ತು ಮುಂದೆ ಎರಡೂ ಕೂಡ ತೊಟ್ಟು ತೆಗೆದ್ಬಿಟ್ಟೆ ಮುರಿಬೇಕು. ಅದರಲ್ಲೂ ಕೈಯಿಂದ ಮುರಿದ್ಬಿಟ್ಟು ಮಾಡೋ ಚೌಳಿಕಾಯಿ ಪಲ್ಯ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಮ್ಮ ಮನೇಲಿ ಎರಡೂ ಥರ ಚೌಳಿಕಾಯಿ ಪಲ್ಯನೂ ಇಷ್ಟಪಡ್ತಾರೆ. ಅಂದರೆ ಮಸಾಲೆ ಖಾರ ಹಾಕ್ಬಿಟ್ಟು ಮಾಡಿರೋ ಚೌಳಿಕಾಯಿ ಪಲ್ಯ, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಿರೋ ಚೌಳಿಕಾಯಿ ಪಲ್ಯ ಎರಡೂ ಕೂಡ ಇಷ್ಟಪಟ್ಟು ತಿಂತಾರೆ. ಏನಾಯ್ತು? ಆಡು,
ಅವ್ನು ಹಿಂಗ್ ಮಾಡ್ತಾನ.
ಬಡಿಸ್ಕೊಂತೀನಿ ನೀನು ನೀನು ಮಾಡು, ಬಡಿಸ್ಕೊಂತೀನಿ ನೋಡು, ನಿಧಾನಕ್ಕೆ ಆಡು.
ನಾನು ಹಿಂಗ್ ಮಾಡ್ಲಿ.
ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಚಿಕ್ಕ ಚಿಕ್ಕದಾಗಿ ಮುರ್ಕೋತಿದ್ದೀನಿ ನಾನು. ನೋಡ್ಬೋದು, ಇದೇ ರೀತಿ ನಮ್ಮ ಪಲ್ಯ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮುರ್ಕೊಂಡು ಬಿಡ್ತೀನಿ ಇವಾಗ. ನೋಡಿ, ಮೇಲೆ ಆಕಾಶ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ. ಸುತ್ತಲೂ ನೋಡಿಕೊಂಡು ಸ್ವಲ್ಪ ಆಟ ಆಡಿಸ್ಕೊಂಡು ಹೋದರೆ ಅವ್ರ ಮೈಂಡು ಕೂಡ ಫ್ರೀ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಕರೆಂಟ್ ಬಂತು ಅಂತ ಬಂದ್ವಿ ನಾವು. ನಾನು ಮೇಲೆ ಹೋಗುವಾಗಲೇ ದೀಪ ಎಲ್ಲ ಹಚ್ಬಿಟ್ಟು ತುಳಸಿ ಗಿಡಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಚೌಳಿಕಾಯಿ ಮುರ್ಕೊಂಡು ಬಂದಿದ್ದೀನಿ. ಮೇಲೆ ಕೂತ್ಕೊಂಡೆ ಮುರಿದೆ. ಇವಾಗ ಪಲ್ಯ ಮಾಡ್ಕೊತೀನಿ. ಚೌಳಿಕಾಯಿ ಪಲ್ಯ, ಜೋಳದ ರೊಟ್ಟಿ ಎಲ್ಲ ಮಾಡ್ಕೊಂಡು ಬಿಡೋಣ. ನೈಟ್ ಸಾಯಂಕಾಲದ ರೂಟೀನು, ನನ್ನ ಮಗ ಬರ್ತಾನೆ, ಅವನಿಗೆ ತಿನ್ನಿಸ್ಬೇಕು, ಆಟ ಆಡಿಸ್ಬೇಕು, ಮತ್ತು ನೈಟ್ ಅಡುಗೆಗೆ ಪ್ರಿಪೇರ್ ಮಾಡ್ಕೋಬೇಕು. ಇದೇ ಆಗಿರುತ್ತೆ ಡೈಲಿ ಕೂಡ. ಇವತ್ತು ಸಾಯಂಕಾಲನೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಸಾಯಂಕಾಲದ ರೂಟೀನ ಶೇರ್ ಮಾಡ್ಕೋತಿದ್ದೀನಿ. ಇವಾಗ ಸಾಯಂಕಾಲ ಟೀ ಎಲ್ಲ ಕುಡ್ತಿದ್ವಿ ನಾವು, ನನ್ನ ಮಗ ಕೂಡ ಊಟ ಮಾಡಿದ್ದ. ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು. ಇವಾಗ ಪಲ್ಯ, ರೊಟ್ಟಿ ಏನೇನು ಬೇಕೋ ಅದೆಲ್ಲ ಮಾಡ್ಕೋತೀನಿ ನೈಟ್ ಅಡುಗೆಗೆ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಆಗಲೇ ಸ್ವಲ್ಪ ಹಿಟ್ಟು ಖಾಲಿ ಆಗೋಗಿತ್ತು. ಹಿಟ್ಟು ಹಾಕಿಸ್ಕೊಂಡು ಬರಬೇಕು. ಅಂದರೆ ಗೋಧಿ ಹಿಟ್ಟು ಖಾಲಿ ಆಗಿದೆ, ಹಾಕಿಸ್ಕೊಂಡು ಬರಬೇಕು. ಡಬ್ಬಿನ ತೊಳೆದ್ಬಿಡ್ತೀನಿ ನಾನು ಹಿಟ್ಟು ಖಾಲಿ ಆದಮೇಲೆ. ಡಬ್ಬಿನ ತೊಳೆದ್ಬಿಟ್ಟೆ ಹಿಟ್ಟು ಹಾಕಿಸ್ಕೊಂಡಾದ್ಮೇಲೆ ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೋತೀವಲ್ವ, ತೊಳೆದ್ಬಿಡ್ತೀನಿ. ಹಿಟ್ಟು ಖಾಲಿ ಆದಮೇಲೆ ತೊಳೆದಿದ್ದೀನಿ ಇದು. ನಾಳೆ ನಾಡಿದ್ದು ನೋಡಬೇಕು ಯಾವಾಗ ಆಗುತ್ತೆ ಅವಾಗ ಹಿಟ್ಟು ಹಾಕಿಸ್ಕೊಂಡು ಬರಬೇಕು. ಎಲ್ಲನೂ ಆಗಲೇ ಸಾಯಂಕಾಲ ಪಾತ್ರೆ ತೊಳೆದೆ ನಾನು, ಆವಾಗಲೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಗ್ಯಾಸು, ಕಿಚನ್ ಕಟ್ಟಿಗೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನೈಟ್ ಅಡುಗೆ ಮಾಡ್ಕೋತೀವಲ್ವ, ಮತ್ತೆ ಕ್ಲೀನ್ ಮಾಡ್ಕೋಬೇಕು. ನೋಡೋಣ, ಇವಾಗ ಪಲ್ಯ ಮಾಡ್ಕೋತೀನಿ ಫಸ್ಟು.
ಒಂದು ಅರ್ಧ ಕೆ ಜಿ ಚೌಳಿಕಾಯಿ ತಂದರೆ ಎರಡು ಟೈಮ್ ಮಾಡ್ಕೋತೀನಿ ನಾನು. ಎರಡು ಟೈಮ್ ಕರೆಕ್ಟಾಗಿ ಆಗುತ್ತೆ ನಮಗೆ. ಸುಮ್ಮನೆ ಜಾಸ್ತಿ ಮಾಡಿಡೋ ಬದಲು ಎರಡು ಟೈಮ್ ಮಾಡಿಕೊಂಡ್ರೆ ತಿನ್ಕೋಬೋದು ಅಂತ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಇವಾಗ ಈ ಚೌಳಿಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ನನ್ನ ಮಗ ಆಟ ಆಡ್ಕೊತಿದ್ದಾನೆ, ಅವನಿಗೆ ಸ್ವಲ್ಪ ಓರಲ್ ಎಕ್ಸಾಮ್ ನಡೀತಿದೆ ಅವ್ರದ್ದು. ಇನ್ನು ಓರಲ್ ಎಕ್ಸಾಮ್ ಮುಗಿದ ತಕ್ಷಣ ಮಿಡ್ ಟರ್ಮ್ ಎಕ್ಸಾಮು ಓದಿಸ್ಬೇಕು ಅವನಿಗೆ. ಇವಾಗ ಬಂದು ಸ್ವಲ್ಪ ಬರೀತಿದ್ದಾನೆ, ಡ್ರಾಯಿಂಗ್ ತೆಗಿತಿದ್ದಾನೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಅಷ್ಟೇ ಒಂದು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ರೋಸ್ಟ್ ಮಾಡ್ಕೊಂಡ್ರೆ ಅದು ಚೌಳಿಕಾಯಿ ಸ್ವಲ್ಪ ರೋಸ್ಟ್ ಆದ್ಮೇಲೆ ಒಂಥರ ಘಮ ಬರುತ್ತೆ, ಅವಾಗ ಗೊತ್ತಾಗುತ್ತೆ ನಮಗೆ. ಮತ್ತೆ ಕಲರ್ ಚೇಂಜ್ ಆಗಬೇಕು ಚೌಳಿಕಾಯ್ದು. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ರೋಸ್ಟ್ ಆಗಿದೆ ಚೌಳಿಕಾಯಿ ನೋಡಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಚೌಳಿಕಾಯ್ದು. ಇಷ್ಟು ರೋಸ್ಟ್ ಮಾಡಿಕೊಂಡು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ರೋಸ್ಟ್ ಆಗಬೇಕು, ಗೊತ್ತಾಗುತ್ತೆ ಕಲರ್ ಕೂಡ ಚೇಂಜ್ ಆಗುತ್ತೆ, ಮತ್ತೆ ಘಮ ಕೂಡ ಚೇಂಜ್ ಆಗುತ್ತೆ, ಅವಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇವಾಗ ಅದೇ ಪಾತ್ರೆಗೇನೆ ಸ್ವಲ್ಪ ಕಡಲೆ ಬೀಜ, ಚೌಳಿಕಾಯಿ ಪಲ್ಯ ಮಾಡ್ಕೋತಿರೋದ್ರಿಂದ ಕಡಲೆ ಬೀಜ ಹಾಕಲೇಬೇಕು. ಕಡಲೆ ಬೀಜ ಪೌಡ್ರ್ ಮಾಡಿ ಹಾಕಬೇಕು. ಸ್ವಲ್ಪ ಕಡಲೆ ಬೀಜ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಕಡಲೆ ಬೀಜ ರೋಸ್ಟ್ ಮಾಡ್ಕೋವಾಗ ಯಾವುದೇ ರೀತಿ ಸ್ವಲ್ಪ ಕೂಡ ಎಣ್ಣೆ ಹಾಕೊಳ್ದೇನೆ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಕಿಚನ್ದು ಕಿಟಕಿ ತೆಗೆದ್ರೆ ಫುಲ್ಲು ಸೊಳ್ಳೆ ಸೊಳ್ಳೆ ತನ್ನ ಮನೇನೆ ಮಾಡ್ಕೊಂಡ್ಬಿಡುತ್ತೆ, ಅಷ್ಟೊಂದು ಸೊಳ್ಳೆ ಆಗ್ಬಿಟ್ಟಿದೆ ಆಚೆ ಕಡೆ. ನೆಟ್ಟಿರೋ ಕಿಟಕಿ ತೆಗೆದ್ರೆ ಫುಲ್ಲು ಸೊಳ್ಳೆ ಬಂದ್ಬಿಡುತ್ತೆ. ಕಿಟಕಿ ತೆಗಿದೆ ಹೋದ್ರೆ ಫುಲ್ಲು ಸೆಕೆ ಆಗುತ್ತೆ. ನೋಡ್ಬೋದು, ಕಡಲೆ ಬೀಜ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಅದೇ ಪಾತ್ರೆಗೇನೆ ಸ್ವಲ್ಪ ಹುಚ್ಚೆಳ್ಳು ಗುರೆಳ್ಳು ಅಂತ ಕರೀತಾರಲ್ವ, ಒಂದೊಂದ್ ಕಡೆ ಒಂದೊಂದ್ ಥರ ಕರೀತಾರೆ, ಅದನ್ನ ರೋಸ್ಟ್ ಮಾಡ್ಕೋತೀನಿ ಸ್ವಲ್ಪ ಅಷ್ಟೇ.
ಕಡಲೆ ಬೀಜ ಮತ್ತು ಅದು ಎರಡು ಕೂಡ ಮಿಕ್ಸ್ ಮಾಡಿಬಿಟ್ಟೆ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ. ಅಂದರೆ ಕಡಲೆ ಬೀಜ ರೋಸ್ಟ್ ಆಗೋವರೆಗೂ ಅದು ಜಾಸ್ತಿ ರೋಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಕಡಲೆ ಬೀಜ ತೆಗೆದ್ಬಿಟ್ಟೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಪಾತ್ರೆ ಬಿಸಿದೇ ಇರುತ್ತೆ, ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಬಿಸಿ ಆಗಿದೆ ಅಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ನೋಡಿ, ರೋಸ್ಟ್ ಆಗಿದೆ ಇವಾಗ ಇದು ಕೂಡ. ನೋಡಿ, ಎರಡು ಕೂಡ ಮಿಕ್ಸ್ ಮಾಡ್ಕೊಡ್ತಿದ್ದೀನಿ. ಮೇಲ್ಗಡೆ ಬ್ಲ್ಯಾಕ್ ಕಾಣಿಸ್ತಿದಲ್ಲ, ಅದು ಗುರೆಳ್ಳು, ಕಡಲೆ ಬೀಜ. ಸ್ವಲ್ಪ ಚೌಳಿಕಾಯಿ ಇದು ಪಲ್ಯ ಮಾಡೋದಕ್ಕೆ ಬೆಳ್ಳುಳ್ಳಿದು ಸಿಪ್ಪೆ ಬಿಡಿಸ್ಕೊಂಡ್ಬಿಡೋಣ. ಆದಿ, ಏನು ಬರೀತಿದ್ಯಾ? ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ. ಬೆಳ್ಳುಳ್ಳಿನ ಫಸ್ಟು ಈ ರೀತಿ ಕುಟ್ಟಣಿಗೆ ತಗೊಂಡಿದ್ದೀನಿ ನಾನು, ಇದ್ರಲ್ಲಿ ಹಾಕೊಂಡ್ಬಿಡ್ತೀನಿ. ಇದ್ರ ಜೊತೆಗೇನೆ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಹಾಕ್ಕೊಂಡು ಮಿಕ್ಸಿಲೂ ಗ್ರೈಂಡ್ ಮಾಡ್ಕೋಬೋದು. ಬಟ್ ಮಿಕ್ಸಿಲಿ ಗ್ರೈಂಡ್ ಮಾಡೋ ಬದಲು ಕುಟ್ಟಿ ಮಾ ಅಂದರೆ ಸ್ವಲ್ಪ ಕುಟ್ಟಣಿಗೆಯಲ್ಲಿ ಜಜ್ಕೊಂಡ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲಲ್ಲಿ ಮಾ ಬೇಕು, ನಾಟಿ ಸ್ಟೈಲ್ ರುಚಿ ಬೇಕು ಅಂದರೆ ಜಜ್ಕೊಂಡೇ ಮಾಡ್ಕೊಳ್ಬೇಕು. ನೋಡಿ, ಬೆಳ್ಳುಳ್ಳಿ ಜೊತೆಗೇನೆ ಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಹಾಕ್ಕೊಂಡು ನೀಟಾಗಿ ಜಜ್ಜಿ ತಗೊಂಡ್ಬಿಡ್ತೀನಿ ಇವಾಗ. ನೋಡ್ಬೋದು, ಈ ರೀತಿ ಜಜ್ಜಿದ್ದೀನಿ. ಇವಾಗ ಈ ಕಡಲೆ ಬೀಜ ಮತ್ತು ಹುಚ್ಚೆಳ್ಳೆ ಅಂತ ತಗೊಂಡಿದ್ವಲ್ಲ, ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಬಿಡೋಣ.
मैं देखना खाने किधर देखो
ಹ್ಞೂ ಬರಿ ಬರ್ತೀನಿ ಇರು ಬರೀ.
खुद के हुए।
ನೋಡ್ಬೋದು ಫ್ರೆಂಡ್ಸ್, ಪೌಡರ್ ರೀತಿ ಗ್ರೈಂಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಫುಲ್ಲು ಪೇಸ್ಟ್ ರೀತಿನೂ ಗ್ರೈಂಡ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಆಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ಮಾಡ್ಕೊಳ್ಳೋಣ.
ಇದೆಲ್ಲಾನು ಹಸಿದೆ ಜಜ್ಕೊಂಡಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನೋಡ್ಬೋದು, ಇದೆಲ್ಲಾನು ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಉಪ್ಪು ಮತ್ತೆ ಅರಿಶಿನ ಪೌಡರ್ ಇದೆರಡೇ ಹಾಕೊಳ್ಳೋದು ನಾವು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ನೋಡ್ಬೋದು, ಅದೆಲ್ಲಾನು ಚೆನ್ನಾಗಿ ಫ್ರೈ ಆದ್ಮೇಲೆ ನಾವು ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿರೋ ಚೌಳಿಕಾಯಿನ ಹಾಕೊಂಡ್ಬಿಡ್ಬೇಕು. ಸ್ವಲ್ಪ ಮೆಣಸಿನ್ಕಾಯ್ದು ಘಾಟ್ ಬರುತ್ತೆ, ನನ್ನ ಮಕ್ಕಳಿಬ್ರು ಕೆಂಪಿದ್ದಾರೆ. ಇವಾಗ ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡ್ಬಿಡ್ತೀನಿ. ಇದು ನಾವು ಜಜ್ಕೊಂಡಿರೋ ಕುಟ್ಟಣಿಗೆಲೆ ಸ್ವಲ್ಪ ನೀರ್ ಹಾಕೊಂಡು ಹಾಕೋತೀನಿ. ನೋಡ್ಬೋದು, ಸ್ವಲ್ಪ ನೀರ್ ಹಾಕಿದಾದ್ಮೇಲೆ ಬಾಯ್ಲ್ ಆಗೋದಕ್ ಬಿಡ್ಬೇಕು. ಬಾಯ್ಲ್ ಆಗ್ತಿದೆ ಅಂತಾಗ ನಾವು ಇದು ಜಜ್ಜಿ ಇಟ್ಕೊಂಡಿರೋ ಕಡಲೆ ಬೀಜ ಮತ್ತೆ ಗುರೆಳ್ ಪುಡಿನ ಹಾಕೊಂಡ್ ಬಿಡೋಣ. ಇಷ್ಟೇ ನೋಡಿ, ಚೌಳಿಕಾಯಿ ಪಲ್ಯ ನಾಟಿ ಸ್ಟೈಲಲ್ಲಿ ಮಾಡ್ಕೋಬೇಕಂದ್ರೆ ಇಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ರೆ ಜೋಳದ ರೊಟ್ಟಿ ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನ ಹಾಕೊಳ್ದೇನೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಸೂಪರ್ ಟೇಸ್ಟಿ ಆಗಿರೋ ಚೌಳಿಕಾಯಿ ಪಲ್ಯನ ರೆಡಿ ಮಾಡ್ಕೋಬೋದು ನಾವು. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ಬೇಕು ಸ್ವಲ್ಪ ಹೊತ್ತು.
ನೋಡ್ಬೋದು ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈ ರೀತಿ ಬಾಯ್ಲ್ ಆಗ್ತಿದೆ ಅಂದಾಗ ನಾವು ಈ ಪೌಡರ್ನ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ನೀರ್ ನೀರ್ ರೀತಿ ಮಾಡ್ಕೊಂಡ್ಬಿಟ್ರೆ ಪಲ್ಯ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸ್ವಲ್ಪ ಅಷ್ಟೇ ನೀರಿನ ಪ್ರಮಾಣ ಇರಬೇಕು, ಗಟ್ಟಿಯಾಗಿರ್ಬೇಕು ಚೌಳಿಕಾಯಿ ಪಲ್ಯ ಯಾವಾಗಲೂ. ನೋಡಿ ಇವಾಗ ಕಂಪ್ಲೀಟ್ ಆಗಿ ಮುಗೀತು ಅಂತಾನೆ ಹೇಳ್ಬೋದು. ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗೋವರೆಗೂ, ಸ್ವಲ್ಪ ಪಲ್ಯ ಗಟ್ಟಿ ಆಗೋವರೆಗೂ, ಚೌಳಿಕಾಯಿ ಬೇಯೋವರೆಗೂ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ಬಿಡೋಣ. ಇವಾಗ ಪಟ ಪಟ ಅಂತ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡ್ಬಿಟ್ರೆ ನೈಟ್ ಅಡುಗೆ ಕೂಡ ಮುಗ್ದೋಗುತ್ತೆ. ಸೂಪರ್ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಕೂಡ ರೆಡಿ ಆಗಿಬಿಡುತ್ತೆ. ಇವಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ನಾನು ರೊಟ್ಟಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ನೀರನ್ನು ಇಟ್ಕೋತೀನಿ. ಅಂದರೆ ನಮ್ಮ ಕಡೆ ಎಲ್ಲ ಜಿಗಿ ಅಂತ ಅಂತಾರೆ, ಆ ರೀತಿ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಹಿಟ್ಟು ಮೆತ್ತಗೆ ನಾದ್ಕೋಬೇಕು. ಸಾಫ್ಟಾಗಿ ನಾದ್ಕೊಂಡು ಜೋಳದ ರೊಟ್ಟಿ ಮಾಡಿದ್ರೆ ಸೂಪರ್ ಫ್ಲಫಿ ಆಗಿರೋ ಸಾಫ್ಟ್ ಆಗಿರೋ ಜೋಳದ ರೊಟ್ಟಿ ಬರುತ್ತೆ. ಇವಾಗ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಈ ಕಡೆ ಬರ್ನರ್ ಮೇಲೆ ಇಟ್ಕೊಂಡ್ಬಿಟ್ಟು ಇಲ್ಲಿ ರೊಟ್ಟಿ ಮಾಡ್ಕೋತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ ಪಲ್ಯ. ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಪಲ್ಯ ಸ್ವಲ್ಪ ಥಿಕ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಬಿಡ್ಬೇಕು ಇವಾಗ. ನೋಡ್ಬೋದು ಫ್ರೆಂಡ್ಸ್, ಪಲ್ಯ ಅಂತೂ ರೆಡಿ ಆಗಿದೆ, ಚೌಳಿಕಾಯಿ ಪಲ್ಯ. ಇವಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಲೋಟದಲ್ಲಿ ಬಿಸಿ ನೀರು ಇಟ್ಕೋತೀನಿ ನಾನು. ಜೋಳದ ಹಿಟ್ಟು ಹಿಟ್ಟನ್ನ ಫಸ್ಟು ಜರಡಿ ಮಾಡ್ಕೊಂಡ್ಬಿಡ್ಬೇಕು, ಅಂದರೆ ಸಾಣಿಸ್ಕೊಂಡ್ಬಿಡ್ಬೇಕು. ನೋಡ್ಬೋದು ಇಷ್ಟು ಹಿಟ್ಟು ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಸಿ ಹಿಟ್ಟನ್ನು ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಸೈಡ್ಗೆ ತೆಗೆದಿಟ್ಕೊಂಡ್ಬಿಡ್ತೀನಿ.
ನೋಡಿ, ಈ ಕಡೆ ನೀರು ಕೂಡ ಬಿಸಿ ಆಗಿದೆ. ನೀರಿನ ಲೋಟನ ಎತ್ಕೊಂಡ್ಬಿಟ್ಟು ತವಾ ಇಟ್ಕೊಂಡ್ಬಿಡ್ತೀನಿ. ಹಂಚು, ದೋಸೆ ರೊಟ್ಟಿ ಮಾಡೋ ಹಂಚು ಅಂತಾರಲ್ಲ ಅದು. ನೋಡಿ, ಈ ರೀತಿ ಸ್ವಲ್ಪ ರೌಂಡಕ್ಕೆ ಹಿಟ್ಟೆಲ್ಲ ಸೈಡಿಗೆ ಸರಿಸ್ಬಿಟ್ಟು ಈ ಬಿಸಿ ನೀರನ್ನು ಹಾಕೊಂಡು, ಬಿಸಿ ಇರುತ್ತೆ ನೀರು, ನಿಧಾನಕ್ಕೆ ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ ದಪ್ಪ ಇದ್ರೂ ಕೂಡ ಬಿಸಿ ನೀರು ಹಾಕೊಂಡು ಕಲ್ಸ್ಕೊಳ್ಳೋದ್ರಿಂದ ಸಾಫ್ಟ್ ಆಗಿ ಬರುತ್ತೆ. ನೋಡ್ಬೋದು, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೋಬೇಕು. ಜಾಸ್ತಿ ನೋಡ್ಬೋದು, ಈ ರೀತಿ ಸಾಫ್ಟ್ ಆಗಿರೋ ಹಿಟ್ಟನ್ನ ಕಲ್ಸ್ಕೋಬೇಕು. ನೋಡಿ, ಇಷ್ಟು ಸಾಫ್ಟ್ ಆಗಿರ್ಬೇಕು ಹಿಟ್ಟು, ಅಂದ್ರೆ ರೊಟ್ಟಿ ಮೆತ್ತಗೆ ಸಾಫ್ಟ್ ಆಗಿ ಬರುತ್ತೆ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ಇಲ್ಲಿ ಸೈಡ್ಗೆ ಪ್ಲೇಟಲ್ಲಿ ಹಸಿಟ್ಟನ್ನ ತಗೊಂಡಿದ್ದೀನಿ ನಾನು. ಇವಾಗ ರೊಟ್ಟಿ ಮೇಲೆ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ತಗೋಬೇಕು. ಈ ರೀತಿ ಚೆನ್ನಾಗಿರೋ ಬಟ್ಟೆ, ಕಾಟನ್ ಬಟ್ಟೆ ಯಾವ್ದಾದ್ರು ತಗೋಬೇಕು. ಅಂದ್ರೆ ರೊಟ್ಟಿ ಮಾಡಿದಾದ್ಮೇಲೆ ಸ್ವಲ್ಪ ರೊಟ್ಟಿಗೆ ನೀರು ಸವರ್ಕೋಬೇಕು ನಾವು. ಕಾಟನ್ ಬಟ್ಟೆನ ತಗೊಂಡು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಒಂದು ಉಳ್ಳೆ ತಗೋಬೇಕು. ನಮಗೆ ಯಾವ ಸೈಜಲ್ಲಿ ರೊಟ್ಟಿ ಬೇಕಲ್ಲ ಆ ಸೈಜಲ್ಲಿ ಒಂದು ಉಳ್ಳೆನ ತಗೊಂಡು ರೊಟ್ಟಿ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಉಳ್ಳೆನ ತಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೆಳಗಡೆ ಹಸಿಟ್ಟನ್ನ ಹಾಕೊಂಡ್ಬಿಡೋಣ. ಎರಡು ರೀತಿ ರೊಟ್ಟಿ ಕೂಡ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಎರಡು ರೀತಿ ಅಂದ್ರೆ ನಾವು ತಟ್ಟಿ ಮಾಡೋ ರೊಟ್ಟಿ ಕೂಡ ಸಾಫ್ಟ್ ಆಗಿ ಬರುತ್ತೆ, ಮತ್ತೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಮಾಡೋ ರೊಟ್ಟಿ ಕೂಡ ಸಾಫ್ಟ್ ಆಗಿ ಬರುತ್ತೆ. ಇದೇ ರೀತಿ ಇದೇ ಹಿಟ್ಟಿಂದ ಲಟ್ಟಿಸ್ಕೊಂಡು ಕೂಡ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ನೋಡಿ, ಫಸ್ಟ್ ನಾನು ತಟ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಒಣ ಹಿಟ್ಟನ್ನ ಕೆಳಗೆ ಹಾಕೊಂಡಿರ್ಬೇಕು. ನೋಡಿ, ಇಷ್ಟಾಗ್ಲ ತಟ್ಟಿದಾದ್ಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕೊಂಡ್ಬಿಟ್ಟು ಎರಡು ಕೈಯಿಂದ ಕೂಡ ತಟ್ಕೋಬಹುದು. ನೋಡ್ಬೋದು, ಎಲ್ಲೂ ಕೂಡ ಕಟ್ಟಾಗೋದಿಲ್ಲ ರೊಟ್ಟಿ. ನೀಟಾಗಿ ನಿಧಾನಕ್ಕೆ ಎತ್ಕೋಬೋದು. ನೋಡಿ, ಎಲ್ಲೂ ಕೂಡ ಕಟ್ಟಾಗಲಿಲ್ಲ. ಇವಾಗ ತವಾ ಕೂಡ ಬಿಸಿ ಆಗಿದೆ, ಅದ್ರ ಮೇಲೆ ಹಾಕೊಂಡಿರ್ತೀನಿ. ನೋಡಿ, ಎಷ್ಟು ಈಸಿಯಾಗಿ ಹಾಕೋಬಹುದು ಅಂತ. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಈ ಬಟ್ಟೆಯನ್ನು ತಗೊಂಡಿದ್ವಲ್ಲ ಅದರಿಂದ ನೀರನ್ನ ಎಲ್ಲ ಕಡೆ, ಅಂದರೆ ಕೆಳಗಡೆ ಹಸಿಟ್ಟು ಹಾಕ್ಕೊಂಡು ರೊಟ್ಟಿನ ಬಡ್ದಿರ್ತೀವಲ್ವ, ಅದೆಲ್ಲನೂ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ನೀರನ್ನ ಹಚ್ಕೋಬೇಕು. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೇಯಲಿ ಇವಾಗ. ಮತ್ತೆ ಇನ್ನೊಂದು ರೊಟ್ಟಿಗೆ ಇದನ್ನು ತ ಲಟ್ಟಿಸ್ಕೊಂಡು ಮಾಡ್ತೀನಿ. ನೋಡ್ಬೋದು, ಇವಾಗ ತಿರ್ಗಿಸ್ಕೊಂಡು ಹಾಕ, ಅಂದರೆ ನಾವು ಮಾಡಿ ರೂಢಿ ಇರೋದ್ರಿಂದ ಯಾವುದೇ ರೀತಿ ಖರ್ಚಿಗೆ ಏನೋ ಬೇಡ, ನಾನು ಹಂಗೆ ಕೈಯಿಂದಾನೇ ತಿರ್ಗಿಸ್ಕೊಂಡು ಹಾಕೋತೀನಿ. ನೋಡ್ಬೋದು, ನೋಡಿ ಎಷ್ಟು ಈಸಿಯಾಗಿ ನೀಟಾಗಿ ಬರುತ್ತೆ ಅಂತ. ಇವಾಗ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ರೊಟ್ಟಿನ. ನೋಡ್ಬೋದು ಫ್ರೆಂಡ್ಸ್, ಫಸ್ಟು ಈ ರೊಟ್ಟಿನ ಬೇಯಿಸ್ಕೊಂಡು ಬಿಡೋಣ. ನೋಡಿ, ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಕಡೆ ಬೇಯಿಸ್ಕೊಂಡಾದ್ಮೇಲೆ ತಿರ್ಗಿಸ್ಕೊಂಡು ಹಾಕೊಂಡಿದ್ದೀವಿ. ಇವಾಗ ಆ ಕಡೆ ತಿರ್ಗಿಸ್ಕೊಂಡು ಹಾಕೊಂಡ್ ಕಡೆನೂ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಹೈ ಇಟ್ಕೊಂಡ್ರೆ ನೋಡಿ ಉಬ್ಬಿ ಬರುತ್ತೆ ರೊಟ್ಟಿ. ನೋಡಿ ಈ ರೀತಿ ಉಬ್ಬಿ ಬರುತ್ತೆ. ಇವಾಗ ಮತ್ತೆ ತಿರ್ಗಿಸ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ಬಿಡಬೇಕು. ನೋಡ್ಬೋದು ರೊಟ್ಟಿ ರೆಡಿ ಆಯಿತು. ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಸಾಫ್ಟ್ ಆಗಿರುತ್ತೆ, ಬಿಸಿ ಇದೆ. ಇವಾಗ ಈ ರೀತಿ ಕಾಟನ್ ಬಟ್ಟೆ ಹಾಕೊಂಡಿರೋ ಬುಟ್ಟಿಗೆ ಇಟ್ಕೊಂಡ್ಬಿಡ್ತೀನಿ. ನೋಡಿ ಸೂಪರ್ ಆಗಿರೋ ಸಾಫ್ಟ್ ಆಗಿರೋ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿಯಾಗಿದೆ.
नहीं, मेरी है, मैं मिस हूँ। तो मिस कर गया तो मैं मिस तो मैं डालती हूँ, मेरी पेन है।
ಇವಾಗ ಇದನ್ನ ಲಟ್ಟಿಸ್ಕೊಂಡ್ಬಿಟ್ಟು ತೋರಿಸ್ತೀನಿ ನಾನು ಹೇಗೆ ಲಟ್ಟ. ಸ್ವಲ್ಪ ಫಸ್ಟ್ಗೆ ಸ್ವಲ್ಪ ತಟ್ಟಬೇಕು, ಸ್ವಲ್ಪ ಈ ರೀತಿ ತಟ್ಟಿ ಸ್ವಲ್ಪ ರೊಟ್ಟಿ ದೊಡ್ಡದಾದ್ಮೇಲೆ ಮತ್ತೆ ಕೆಳಗಡೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೊಂಡು ಲಟ್ಟಿಸ್ಕೊಂಡು ಬಿಡೋಣ. ನೋಡಿ ಈ ರೀತಿ ಲಟ್ಟಣಿಗೆನ ತಗೊಂಡು ಈಸಿಯಾಗಿ ಲಟ್ಟಿಸ್ಕೋಬಹುದು, ಯಾವುದೇ ರೀತಿ ಕಟ್ಟಾಗೋದಿಲ್ಲ. ಲಟ್ಟಿಸ್ಕೊಂಡ್ರು ಕೂಡ ಕಟ್ಟಾಗೋದಿಲ್ಲ. ಸ್ವಲ್ಪ ಬಿಸಿ ನೀರು ಹಾಕೊಂಡು ಹಿಟ್ಟನ್ನ ಕಲಿಸ್ಕೊಂಡ್ರೆ ಯಾವುದೇ ರೀತಿ ರೊಟ್ಟಿ ಕಟ್ಟಾಗೋದಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಲಟ್ಟಿಸ್ಕೊಂಡಿರೋ ರೊಟ್ಟಿ ಕೂಡ ರೆಡಿಯಾಗಿದೆ. ನೋಡಿ ಇದು ಕೂಡ ಯಾವುದೇ ರೀತಿ ಕಟ್ಟಾಗಿಲ್ಲ. ಇದನ್ನು ಕೂಡ ಬೇಯಿಸ್ಕೊಂಡು ಬಿಡೋಣ. ಇವಾಗ ಲಟ್ಟಿಸ್ಕೊಂಡು ಮಾಡಿದ್ರೆ ನಾವು ತಟ್ಟಿ ಮಾಡೋ ರೊಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಮಾಡ್ಕೋಬಹುದು.
खाली तुम्हें जरा मैं कर दूँ। करूँगा तो
ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ಬಿಡೋಣ. ಇವಾಗ
हाँ, नहीं पूछ।
ಜೋಳದ ರೊಟ್ಟಿ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೋಬಹುದು, ತುಂಬಾನೇ ಸುಲಭವಾಗಿ ಮಾಡ್ಕೋಬಹುದು ಅಂತಾನೆ ಹೇಳ್ತೀನಿ ನಾನು. ಆದ್ರೆ ಹಿಟ್ಟನ್ನ ಕರೆಕ್ಟಾಗಿ ಹಾಕಿಸ್ಕೊಂಡು ಬರ್ಬೇಕು. ಮತ್ತೆ ಹಿಟ್ಟು ಕಲಿಸ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ನೀರು ಇಟ್ಬಿಟ್ಟು ಕಲಿಸ್ಕೊಂಡ್ರೆ ತುಂಬಾ ಈಸಿಯಾಗಿ ಸಾಫ್ಟಾಗಿ ರೊಟ್ಟಿ ಬರುತ್ತೆ. ನೋಡಿ ಒಂದ್ ಕಡೆ ಬೆಂದಾದ್ಮೇಲೆ ತಿರ್ಗಿಸ್ಕೊಂಡು ಹಾಕೋತೀನಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿ ಬೇಯಿಸ್ಕೊಂಡ್ರೆ ರೊಟ್ಟಿ ಬೇಗ ಸುಟ್ಟೋಗ್ಬಿಡುತ್ತೆ, ಮತ್ತೆ ಚೆನ್ನಾಗಿ ಬೇಯೋದಿಲ್ಲ. ಚೆನ್ನಾಗಿ ಬೇಯಿಸ್ಕೋಬೇಕು, ರೊಟ್ಟಿ ಚೆನ್ನಾಗಿ ಬರಬೇಕು ಅಂದ್ರೆ ಸ್ವಲ್ಪ ಮೀಡಿಯಂ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಬೇಯಿಸ್ಕೋಬೇಕು. ನೋಡಿ ಇವಾಗ ತಿರ್ಗಿಸ್ಕೊಂಡು ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ರೊಟ್ಟಿ ರೆಡಿ ಆಗ್ಬಿಡುತ್ತೆ. ನೋಡಿ ಯಾವ ರೀತಿ ಉಬ್ಬಿ ಬರುತ್ತೆ ರೊಟ್ಟಿ ಅಂತ ನೋಡ್ಬೋದು, ನಿಧಾನಕ್ಕೆ ಉಬ್ಬಿ ಬರುತ್ತೆ ರೊಟ್ಟಿ.
खाली देर की छुट्टियां।
ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಡ್ಬುತ್ತೆ ಅಂತ. ಹೋಳಿಗೆಗಿಂತಲೂ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು ರೊಟ್ಟಿ. ನೋಡ್ಬೋದು ಫ್ರೆಂಡ್ಸ್, ನೋಡ್ಬೋದು ತಟ್ಟಿ ಕೂಡ ಮಾಡೋದನ್ನ ತೋರಿಸ್ತಿದ್ದೀನಿ, ಮತ್ತೆ ಲಟ್ಟಿಸ್ಕೊಂಡ್ಬಿಟ್ಟು ಮಾಡೋದನ್ನ ತೋರಿಸಿದ್ದೀನಿ. ಬಿಸಿ ಇದೆ ರೊಟ್ಟಿ ನೋಡಿ, ಇದನ್ನು ಕೂಡ ಬುಟ್ಟಿಲಿ ಇಟ್ಕೊಂಡಿದ್ದೀನಿ. ಎರಡು ರೊಟ್ಟಿ ಕೂಡ ರೆಡಿ ಆಗಿದೆ. ಇದು ಲಟ್ಟಿಸ್ಕೊಂಡು ಮಾಡಿರೋ ರೊಟ್ಟಿ, ಕೆಳಗಿರೋದು ಬಂದ್ಬಿಟ್ಟು ತಟ್ಬಿಟ್ಟು ಮಾಡಿರೋ ರೊಟ್ಟಿ. ಎರಡು ಕೂಡ ಅಷ್ಟೇ ಸಾಫ್ಟಾಗಿ ಅಷ್ಟೇ ಫ್ಲಫಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಬೇಗ ಬೇಗ ಎಲ್ಲ ರೊಟ್ಟಿನ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಲಾಸ್ಟ್ ರೊಟ್ಟಿ ರೊಟ್ಟಿ ಕೂಡ ಎಲ್ಲ ಮುಗೀತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ಬೇಕು. ರೊಟ್ಟಿ ಮಾಡಿದ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಿಚನು ಕೂಡ ಕ್ಲೀನಾಗಿರುತ್ತೆ. ಅದನ್ನು ಹಾಗೆ ಬಿಟ್ಬಿಟ್ರೆ ಬೆಳಗ್ಗೆ ಮಾಡೋದಕ್ಕೆ ಬೇಜಾರಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಎಲ್ಲನೂ ಕ್ಲೀನ್ ಕೂಡ ಮಾಡಿಕೊಂಡೆ. ಇಲ್ಲಿ ರೊಟ್ಟಿ ಕೂಡ ರೆಡಿಯಾಗಿದೆ ನೋಡಿ. ರೊಟ್ಟಿ ಕೂಡ ಎಷ್ಟು ಸಾಫ್ಟಾಗಿ ಎಷ್ಟು ಮೆತ್ತಗೆ ಬಂದಿದೆ ಅಂತ. ಎಲ್ಲ ರೊಟ್ಟಿಗಳು ಕೂಡ ತುಂಬಾ ಸಾಫ್ಟಾಗಿರುತ್ತೆ ನಾನು ಮಾಡೋ ರೀತಿ ಮಾಡಿದ್ರೆ. ಇಲ್ಲ ನಿಮ್ಮ ನೀವು ಮಾಡೋ ಸ್ಟೈಲಲ್ಲೂ ಕೂಡ ಮಾಡಿ, ಬಟ್ ಸ್ವಲ್ಪ ಬಿಸಿ ನೀರನ್ನ ಇಟ್ಕೊಂಡು ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಈ ಕಡೆ ಪಲ್ಯ ಕೂಡ ರೆಡಿಯಾಗಿದೆ. ಜೋಳದ ರೊಟ್ಟಿ ಚೌಳಿಕಾಯಿ ಪಲ್ಯ ಸೂಪರ್ ಕಾಂಬಿನೇಷನು. ಹಾಗೆ ಕಿಚನ್ ಕಟ್ಟಿನೂ ರೊಟ್ಟಿ ಮಾಡಿರೋದೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇದನ್ನು ಹಾಗೆ ಬಿಟ್ಟು ಬೆಳಗ್ಗೆ ಕ್ಲೀನ್ ಮಾಡ್ಕೋತೀನಿ ಅಂದರೆ ಬೆಳಗ್ಗೆ ಅಡುಗೆ ರೂಮ್ಗೆ ಬರೋದಕ್ಕೇ ಬೇಜಾರಾಗುತ್ತೆ ಕೆಲಸ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಡುಗೆ ಅಂತೂ ಮುಗೀತು, ಕೆಲಸನೂ ಕಂಪ್ಲೀಟ್ ಆಯಿತು. ಇವಾಗ ಊಟ ಮಾಡಬೇಕಷ್ಟೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ. ಸೂಪರ್ ಕಾಂಬಿನೇಷನು, ಜವಾರಿ ಊಟ ಅಂತಲೇ ಹೇಳ್ಬೋದು. ಸೂಪರ್ ಆಗಿರುತ್ತೆ ಟೇಸ್ಟು. ಚೌಳಿಕಾಯಿ ಪಲ್ಯ ಅಂತೂ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಜೊತೆಗೆ ಜೋಳದ ರೊಟ್ಟಿ ಚಪಾತಿ ಏನಿದ್ರು ಕೂಡ ಚೆನ್ನಾಗಿರುತ್ತೆ. ನಾನು ಬಿಸಿ ಬಿಸಿ ಜೋಳದ ರೊಟ್ಟಿನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.